ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ವತಿಯಿಂದ ಇಂದು ಏಳನೇ ವೇತನ ಆಯೋಗದ ಅನುಸಾರ ನಿವೃತ್ತಿ ಸೌಲಭ್ಯವನ್ನು ಒದಗಿಸುವಂತೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆಯನ್ನ ಮಾಡಿ ತಮ್ಮ ಹಕ್ಕೊತ್ತಾಯಕ್ಕೆ ಆಗ್ರಹಿಸಿದರು. ಇನ್ನು ಪ್ರತಿಭಟನೆಗೆ ಸಂಬಂಧಿಸಿದಂತೆ ಹಾಲಿ ಸರ್ಕಾರವು ಡಾಕ್ಟರ್ ಸುಧಾಕರ್ ರಾವ್ ಅವರ ನೇತೃತ್ವದಲ್ಲಿ ಸರ್ಕಾರಿ ನೌಕರರಿಗೆ ವೇತನ ಭತ್ಯೆಗಳನ್ನು ಪರಿಷ್ಕರಿಸಲು ಹಾಗೂ ಪಿಂಚಣಿದಾರರ ಪಿಂಚಣಿಯನ್ನ ಪರಿಷ್ಕರಿಸಲು ಸಲ್ಲಿಸಿದ ವರದಿ ವೇತನ ಭತ್ಯೆಗಳನ್ನು ಪರಿಷ್ಕರಿಸಿ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆದೇಶ ಹೊರಡಿಸಿದೆ. ಆದರೆ ಸರ್ಕಾರವು ವರದಿಯ ಆಧಾರದ ಮೇಲೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಜಾರಿಗೊಳಿಸಬೇಕಾಗಿತ್ತು. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ತೈದು ತಿಂಗಳ ಅವಧಿಯಲ್ಲಿ ಸೇವೆ ಸಲ್ಲಿಸಿದ್ದರೂ ಸಹ ಸುಮಾರು ಇಪ್ಪತ್ತಾರು ಸಾವಿರದ ಏಳ್ನೂರು ನಿವೃತ್ತ ನೌಕರರಿಗೆ ಏಳನೇ ಆಯೋಗದ ಅನುಷ್ಠಾನದಲ್ಲಿ ನಿವೃತ್ತಿ ಉಪಲಬ್ಧಗಳನ್ನು ಪಾವತಿಸುವ ಸಂದರ್ಭದಲ್ಲಿ ಆರ್ಥಿಕ ನಷ್ಟವಾಗಿದ್ದು, ಏಳನೇ ಆಯೋಗದ ವರದಿಯಂತೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ನಿವೃತ್ತಿ ಆರ್ಥಿಕ ಸೌಲಭ್ಯಗಳಾದ ಡಿಸಿಆರ್ಜಿ, ಕಮ್ಯೂಟೇಷನ್ ಹಾಗೂ ಗಳಿಕೆ ರಜೆ ನಗದೀಕರಣ ಸೌಲಭ್ಯದ ಮೊತ್ತವನ್ನು ಕೊಡುವಂತೆ ಆಗ್ರಹಿಸಿ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ಪ್ರತಿಭಟನೆಯ ವೇಳೆಯಲ್ಲಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಮಹಾಪ್ರಧಾನ ಸಂಚಾಲಕ ಡಾಕ್ಟರ್ ಷಣ್ಮುಖಯ್ಯ ಅವರು ಹೇಳಿದ್ದಲ್ಲದೆ ಪ್ರತಿಭಟನೆಯ ಬಗ್ಗೆ ವಿವರಿಸಿದರು.
ಸೌಲಭ್ಯ.
ನಮ್ಮ ಮೂಲ ಬೇಡಿಕೆ ಅಂತಂದು ಹೇಳಿದ್ರೆ, ರಾಜ್ಯ ಸರ್ಕಾರ ತನ್ನೆಲ್ಲ ನೌಕರಿಗೆ ಏಳನೇ ವೇತನ ಆಯೋಗವನ್ನು ಬಿಡುಗಡೆ ಮಾಡಿಬಿಟ್ಟು ಅವರ ಸಂಬಳವನ್ನು ಹೆಚ್ಚಿಸಿದೆ ಅಂತಕ್ಕಂಥ ವಿಚಾರವನ್ನು ಈಗಾಗಲೇ ತಮ್ಮೆಲ್ಲ ಮಾಧ್ಯಮಗಳ ಮುಖಾಂತರ ರಾಜ್ಯದ ಜನತೆಗೆ ಕೊಟ್ಟಿದ್ದೀರಿ. ಆದರೆ ಸರ್ಕಾರ ಏನು ಮಾಡಿದೆ ಅಂತಂದು ಹೇಳಿದ್ರೆ, ಆದೇಶವನ್ನು ಮಾಡೈತೆ, ಏಳನೇ ವೇತನದ ಸಂಬಳ ಜಾಸ್ತಿ ಮಾಡಿ ಅಂತಕ್ಕಂಥ ಸುದ್ದಿಯನ್ನು ಸರ್ಕಾರ ನಿಮಗೆಲ್ಲ ಹೇಳಿದೆ. ಆದರೆ ಅಲ್ಲಿ ಏನು ಅದೇ ಅವಧಿಯಲ್ಲಿ ಕೆಲಸ ಮಾಡಿದಂಥ ಸುಮಾರು ಇಪ್ಪತ್ತಾರು ಸಾವಿರದ ಏಳ್ನೂರ ನಲವತ್ತ್ಮೂರು ನಿವೃತ್ತ ನೌಕರ ಮತ್ತು ಅಧಿಕಾರಿಗಳಿಗೆ ಈಗಲೂ ಸಹ ಆರನೇ ವೇತನಕ್ಕೆ ಸಂಬಂಧಪಟ್ಟಂಥ ಸೌಲಭ್ಯವನ್ನು ನೀಡುವ ಮೂಲಕ ನಮ್ಮನ್ನು ವಂಚನೆ ಮಾಡಿದ್ದಾರೆ, ನಮಗೆ ಮೋಸ ಮಾಡೈತೆ ಈ ಸರ್ಕಾರ. ಅದಕ್ಕೆ ಮೂಲ ಕಾರಣಕರ್ತರು ಅವರೇ. ಅದನ್ನು ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಸಿದ್ದರಾಮಯ್ಯನವರು ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ. ಯಾಕಂತ ಹೇಳಿದ್ರೆ, ಸರ್ಕಾರ ಹಣಕಾಸಿನ ತೊಂದರೆಯಲ್ಲಿದ್ದಂಥ ಸಂದರ್ಭದಲ್ಲಿ, ಸರ್ಕಾರದಲ್ಲಿ ಹಣಕಾಸು ಇಲ್ಲ ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ಅದಕ್ಕೆ ಏನೇ ಕಟ್ ಆಫ್ ಡೇಟ್ ಅಂತ ಒಂದು ಮಾಡ್ಕೊಂಡಂಥ ಅಧಿಕಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಿಟ್ಟು ಬೇರೆ ಯಾರಿಗೇ ಇರಲ್ಲ. ಅದು ಅವರು ಸ್ವಯಂಯುಕ್ತ ಘೋಷ ಘೋಷಣೆ. ಅದು ಮುಖ್ಯಮಂತ್ರಿ ಮನಸ್ಸು ಮಾಡಬೇಕು. ಈಗ ಈಗಾಗಲೇ ಬೆಳಗಾವಿ ಅಧಿವೇಶನದಲ್ಲಿ ನಾವು ಧರಣಿ ಮಾಡಿದಂಥ ಸಂದರ್ಭದಲ್ಲಿ ಇಪ್ಪತ್ತ್ಮೂರು ಸಾವಿರ ಜನ ನೌಕರರು ನಾವು ಹೋಗಿ ಧರಣಿ ಮಾಡಿದ್ವಿ. ಸತೀಶ್ ಜಾರಕಿಹೊಳಿ ಅವರು ಬಂದಿದ್ರು, ಸುಮಾರು ಶಾಸಕರು ನಮ್ಮ ಜೊತೆ ಬಂದಿದ್ರು, ಆ, ಯೋಗೇಶ್ ಅವರು ಸಹ, ಚನ್ನಪಟ್ಟಣದ ಶಾಸಕರು ಯೋಗೇಶ್ ಅವರು ಬಂದಿದ್ರು. ಅವರೆಲ್ಲ ಬಂದು ನಮಗೆ ಹೇಳಿದ್ರು, ಇಲ್ಲ ಇಲ್ಲ ಎಲ್ಲ ನಿಮ್ಮ ನೌಕರನ್ನ ಕಳಿಸ್ರಿ, ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೇಳ್ಬಿಟ್ಟು ನಿಮ್ಮ ಕೆಲಸವನ್ನು ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ರು. ಆಯಿತು ಅಂತ ಹೇಳಿ ನಾವು ಅವತ್ತೆಲ್ಲರನ್ನೂ ವಾಪಸ್ ಕಳಿಸಿ ನಾವು ಧರಣಿಯನ್ನು ವಾಪಸ್ ತಗೊಂಡ್ವಿ.
ಆದ್ರೆ ಅವ್ರ ಮಾತು ನಡೀಲಿಲ್ಲ.
ಅವರು
ಅವ್ರು ಹೇಳಿದ್ದಾರೆ, ನಮ್ಮ ಪರವಾಗಿ ಹೇಳಿದ್ದಾರೆ, ಆದ್ರೆ ಮುಖ್ಯಮಂತ್ರಿಗಳು ಮನಸ್ಸು ಮಾಡಿಲ್ಲ. ಹಂಗಾಗಿ ಯಾರೇ ಬಂದ್ರೂ ಸಹ ಆ ಕೆಲಸ ಆಗಲ್ಲ ಅನ್ನೋದು ನಮಗೆ ಮನವರಿಕೆ ಆಗಿದೆ. ಹಂಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ನಮ್ಮಲ್ಲಿ ಬಂದ್ರೆ ಮಾತ್ರ ನಾವು ನಮ್ಮ ಹತ್ರ ಮಾತುಕತೆ ಮಾಡಬೇಕು. ನಮಗೆ ಅವ್ರು ಕೊಡಬೇಕು ಮಾತುಕತೆ ವಿಷಯನೇ ಇಲ್ಲ. ನಮ್ದು ಒಂದೇ ಒಂದು ಬೇಡಿಕೆ, ನಮಗೆ ಆಗಿರ್ತಕ್ಕಂಥ D C R G commutation ಮತ್ತು ಎಲ್ ಎನ್ಕ್ಯಾಶ್ಮೆಂಟನ್ನು ಆರನೇ ವೇತನಕ್ಕೆ ಕೊಟ್ಟಿದ್ದಾರೆ, ಏಳನೇ ವೇತನಕ್ಕೆ ಕೊಡಬೇಕು.
ದಯವಿಟ್ಟು ನಮ್ಮ ನಿವೃತ್ತಿ ನೌಕರರು ಜಿಲ್ಲಾವಾರು ಹಾಜರಾತಿಯನ್ನು ಕೊಟ್ಟಿದ್ದೀವಿ.
ಅದಕ್ಕೋಸ್ಕರ ನಮ್ಮ ಹತ್ರ ಮಾತಾಡ್ಲಿಕ್ಕೆ ಅವ್ರು ಭಯ ಪಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವ್ರು ಕರೆದು ಅಂದ್ರೆ ಅವ್ರು ಕೊಡಬೇಕು.
ಅದರಲ್ಲಿ ತಮ್ಮ ಸೈನ್ ಮಾಡ್ಬೇಕಂತ ನಾವು ಕೋರ್ತಾ ಇದ್ದೀವಿ.
ನಾನು ಅನ್ಯಾಯ ಮಾಡಿದ್ದೀನಿ, ಅವ್ರಿಗೆ ಈಗಾಗಲೇ ಗೊತ್ತಾಗಿದೆ. ಆ ಅನ್ಯಾಯವನ್ನು ಹೇಳ್ಕೊಂಡಾಗ ಅವರು ನಮ್ಮ ಪ್ರಭುಗಳು, ನಾವು ಅವ್ರನ್ನ ಯಾವುದೇ ರೀತಿಯಿಂದ ತಿರಸ್ಕಾರ ಮಾಡಲ್ಲ. ಅವ್ರು ನಮಗೆ ಒಂದು ಮಾತನ್ನು ಹೇಳಿ ಅಂತಕ್ಕಂಥದ್ದು ಭಿಕ್ಷೆಯನ್ನು ಕೇಳ್ತಾ ಇದ್ದೀವಿ, ನಾವು ಕೂಲಿಯನ್ನು ಕೇಳ್ತಾ ಇದ್ದೀವಿ. ನಾವೇನು ಅವ್ರ ಹತ್ರ ಸರ್ಕಾರದ ದುಡ್ಡನ್ನು ಲೂಟಿ ಹೊಡೆದು ಕೊಡು ಅಂತ ನಾವು ಕೇಳ್ತಾ ಇಲ್ಲ. ನಮಗೆ ಬರ್ಬೇಕಾದ ದುಡ್ಡನ್ನು ನಾವು ಕೇಳ್ತಾ ಇದ್ದೀವಿ. ನಾವು ಕೆಲಸ ಮಾಡಿದ ಕೂಲಿಯನ್ನು ಅವ್ರ ಹತ್ರ ಕೇಳ್ತಾ ಇದೀವಿ. ಆ ಕೂಲಿ ಕೊಡೋರ್ಗೆ ನಾವು ಖಂಡಿತವಾಗಿ ಬಿಡಲ್ಲ. ಬೇಕಾದಾಗ್ಲೇ ನಾವು ಇಲ್ಲಿ ನಿಂತು ಪ್ರಾಣವನ್ನ ಇಟ್ಟು ನಾವು ಹೋರಾಟ ಮಾಡ್ತೀವಿ ಹೊರತು ಪ್ರಾಣ ಕಳ್ಕೊಂಡು ನಾವು ಹೋರಾಟ ಮಾಡಲ್ಲ. ಬಹಳಷ್ಟು ನಿಮ್ಮ ಮಾಧ್ಯಮದವರ ಜೊತೆಗೆ ಬಹಳಷ್ಟು ವೇದಿಕೆಯವರು ಹೇಳಿದ್ದಾರೆ, ನಾವು ಪ್ರಾಣ ಕಳ್ಕೊಂತೀವಿ, ಪ್ರಾಣ ಬಿಡ್ತೀವಿ ಅಂತ ಹೇಳಿದ್ದಾರೆ. ನಿಮಗೆ ಗೊತ್ತಿದೆ, ನೂರ ನಲವತ್ತು ದಿವಸಗಳ ಕಾಲ ಇಲ್ಲಿ ಒಂದು ಅನುದಾನದ ಶಾಲಾ ನೌಕರರು ಹೋರಾಟ ಮಾಡಿದ್ರು. ಒಬ್ಬ ಶಿಕ್ಷಕ ರೈಲಿಗೆ ತಲೆ ಕೊಟ್ಟು ಸತ್ತ ಇದೇ ಬೆಂಗಳೂರಲ್ಲಿ, ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು. ಇನ್ನೊಬ್ರು ವಿಷ ಕೊಟ್ಟು ಸತ್ರು, ಸಂಗಯ್ಯ ಅಂತ ಹೇಳ್ಬಿಟ್ಟು ಬಾಗಲಕೋಟೆಯ ಒಬ್ಬ ವ್ಯಕ್ತಿ, ಮೇಷ್ಟ್ರು, ನಿವೃತ್ತ ಮೇಷ್ಟ್ರು ವಿಷ ಕುಡಿದ್ಬಿಟ್ಟು ಇದೇ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸತ್ರು. ಅವಾಗ ವಿರೋಧ ಪಕ್ಷದಲ್ಲಿದ್ದಂಥ ಸಿದ್ದರಾಮಯ್ಯನವರು ಆ ಬಾಗಲಕೋಟೆ ಬಾಗಲಕೋಟೆಯ ಒಂದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅವ್ರು ಗೆದ್ದಿದ್ರು. ಬೀದರ್ ಯಾವುದು ಬಾದಾಮಿ, ಬಾದಾಮಿಯಿಂದ ಗೆದ್ದಿದ್ರು. ಬಾದಾಮಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಂಗಯ್ಯನವ್ರ ಮನೆಗೆ ಹೋಗಿ ನಾವು ನಿಮ್ ಜೊತೆಗಿರ್ತೀವಿ, ಎರಡ್ ಲಕ್ಷ ಕೊಟ್ರು, ಕೊಟ್ಬಿಟ್ಟು ನಿಮ್ಮ ಕುಟುಂಬ ಸಾಕ್ತೀವಿ ಅಂತೇಳಿ ಇವತ್ತು ತಿರುಗಿ ನೋಡಿಲ್ಲ. ಈ ರೀತಿ ಕಪಟದ ಮಾತು ನಮ್ಮ ಹತ್ರ ನಡೆಯಲ್ಲ. ನಾವು ಪ್ರಾಣ ಯಾರು ಕಳ್ಕೊಳಲ್ಲ, ನಾವು ವಿಷನೂ ಕುಡಿಯಲ್ಲ, ಊಟನೂ ಮಾಡ್ತೀವಿ, ಹಣ್ಣು ತಿಂತೀವಿ, ಹಾಲು ಕುಡಿತೀವಿ, ನೀರು ಕುಡಿತೀವಿ, ನಮ್ಮ ಜೊತೆಗೆ ಇದ್ದರ್ನೂ ಸಾಕ್ತೀವಿ. ಆದ್ರೆ ನಮಗೆ ಕೊಡೋವರೆಗೂ ನಿಮ್ಮನ್ನು ಬಿಡಲ್ಲ ಅಂತಕ್ಕಂಥ ಗಟ್ಟಿಯಾದ ಧ್ವನಿಯಲ್ಲಿ ನಾವು ಈ ಮಾಧ್ಯಮದ ಮುಖಾಂತರ.
ಸರ್, ಏಳನೇ ವೇತನ ಆಯೋಗದಲ್ಲಿ ಎಷ್ಟು ತಿಂಗಳು ಬಾಕಿ ಆಗುತ್ತೆ ನಿಮ್ದು ವೇತನ?
ಸರ್, ನಮ್ದು ಏಳನೇ ವೇತನದ ಬಾಕಿ ಕೇಳ್ತಾ ಇಲ್ಲ ನಾವು. ನಾವು ಮೂವತ್ತೈದರಿಂದ ನಲವತ್ತು ವರ್ಷ ದುಡಿದ್ವಲ್ಲ, ಆ ದುಡ್ಡನ್ನು ಕೇಳ್ತಾ ಇರೋದು. ಇದು ತಪ್ಪಾಗಿ ಅರ್ಥೈಸ್ಕೊಳ್ತಾ ಇದ್ದಾರೆ. ಇವ್ರಿಗೆ ಇಪ್ಪತ್ತೈದು ತಿಂಗಳದ್ದು ಸಂಬಳ ಕೊಟ್ಟಿಲ್ಲ ಅಂತೇಳಿ. ನಮಗೆ ಇಪ್ಪತ್ತೈದು ತಿಂಗಳದ್ದು ಎಲ್ಲರಿಗೂ ಬಂದಂಗೆ ನಮಗೂ ಬಂದಿದೆ. ಆದ್ರೆ ನಮಗೆ ಬರ್ತಕ್ಕಂಥ ಸೌಲಭ್ಯ ಇದೆಯಲ್ಲ, ನಾನು ಕೆಲಸಕ್ಕೆ ಸೇರಿದಾಗಿಂದ ಕೆಲಸ ಮಾಡೋವರೆಗೂ ಸೇವೆ ಸಲ್ಲಿಸಿದ ದಿನಗಳನ್ನು ಎಣಿಸಿ ಕೊಡ್ತಕ್ಕಂಥದ್ದು. ನಾನೇನು ನಲವತ್ತು ವರ್ಷ ಸೇವೆ ಸರ್ಕಾರ ಕೊಟ್ಟಿಲ್ಲ, ವೇತನಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇಲ್ಲ. ಯಾಕಂದ್ರೆ ನಮಗಿಂತ ಕೆಳಮಟ್ಟದಲ್ಲಿ ಜೀವನ ಮಾಡೋರು ನಮಗೆ ಗೊತ್ತಿದೆ. ಎಷ್ಟೋ ಜನ ಮಕ್ಕಳನ್ನ ಪ ಶಾಲೆಗೆ ಸೇರಕ್ಕೆ ಬಿಡದಂಥ ಸಂದರ್ಭ ಇದಾವು. ಮಕ್ಳಿಗೆ ಬಟ್ಟೆ ಕೊಡಲ್ದ ನಾವೇ ಮೇಷ್ಟ್ರುಗಳು ನೌಕರದಾರ ಬಟ್ಟೆ ಹೊಲ್ಸ್ಕೊಟ್ಟಿದ್ದೀವಿ, ಪುಸ್ತಕ ಕೊಡಿಸಿದ್ವಿ, ಪೆನ್ಸಿಲ್ ಕೊಟ್ಟಿದ್ದೀವಿ. ನಮಗಿಂತ ಕೆಳಮಟ್ಟದಲ್ಲಿದ್ದಾರೆ, ಅವ್ರಿಗೆ ಅನ್ಯಾಯ ಮಾಡಕ್ಕೆ ನಾವು ಬಿಡೋದಿಲ್ಲ. ಆದ್ರೆ ನಾವು ಏನು ನಲವತ್ತು ವರ್ಷ ಕೆಲಸ ಮಾಡಿದ್ವಿ, ಆ ದುಡ್ಡು ಸರ್ಕಾರದ, ನಮ್ಮ ದುಡ್ಡು ಅವ್ರ ಹತ್ರ ಇದೆ. ಆ ದುಡ್ಡನ್ನು ಮಾತ್ರ ನಾವು ಕೇಳ್ತಾ ಇದೀವಿ. ಇದನ್ನ ಬಿಟ್ಟು ಬೇರೆ ಯಾವುದನ್ನು ಕೇಳ್ತಾ ಇಲ್ಲ. ಧನ್ಯವಾದಗಳು.